ಗೆಳೆಯರೇ, ಭಾರತವು ಶ್ರೀಮಂತ ಸಾಂಸ್ಕೃತಿಕ ಪರಂಪರೆ ಮತ್ತು ವೈವಿಧ್ಯಮಯವಾಗಿರ್ತಕ್ಕಂತಹ ಸಂಪ್ರದಾಯವನ್ನು ಹೊಂದಿದೆ. ಅಲ್ಲಿ ಕಾಣುವಂತಹ ವಾಸ್ತುಶಿಲ್ಪ ಭಾರತೀಯ ದೇವಾಲಯವನ್ನ ಉತ್ತುಂಗಕ್ಕೇರಿಸಿರುವುದು ಸುಳ್ಳಲ್ಲ. ಈ ಪವಿತ್ರ ಸ್ಥಳಗಳು ಆಧ್ಯಾತ್ಮಿಕ ತಾಣಗಳು ಮಾತ್ರವಲ್ಲ, ಭಾರತೀಯ ಇತಿಹಾಸ ಮತ್ತು ಭಕ್ತಿಯ ವೈಭವವನ್ನು ಸಾಕಾರಗೊಳಿಸುವಂತಹ ಕೇಂದ್ರಗಳು ಕೂಡ ಆಗಿವೆ. ದೇಶದಾದ್ಯಂತ ಇರುವಂತಹ ಅತಿ ದೊಡ್ಡ 7 ದೇವಾಲಯಗಳನ್ನು ನಾವು ಪಟ್ಟಿ ಮಾಡ್ತಾ ಹೋದರೆ ಅವುಗಳ ವೈಭವ ಮತ್ತು ಮಹತ್ವ, ಅವುಗಳನ್ನು ತಲುಪುವ ಬಗೆ ಎಲ್ಲದರ ಕುರಿತು ಮಾಹಿತಿಯನ್ನು ನೀಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇಂತಹದ್ದೇ ಅಚ್ಚರಿಯ ಮಾಹಿತಿಗಾಗಿ ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. ಗೆಳೆಯರೆ, ಭಾರತದಲ್ಲಿ ಇರುವಂತಹ ಅತಿ ದೊಡ್ಡ ದೇವಾಲಯ ಯಾವುದಪ್ಪ ಅಂತ ಹೇಳಿದ್ರೆ ಅದು ತಮಿಳುನಾಡಿನ ಶ್ರೀರಂಗಂನಲ್ಲಿರುವಂತಹ ಶ್ರೀ ರಂಗನಾಥ ಸ್ವಾಮಿ ದೇವಾಲಯ. ಇದು ಭಾರತದಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂತಹ ಅತಿ ದೊಡ್ಡ ದೇವಾಲಯಗಳಲ್ಲಿ ಒಂದು ಅಂತ ಅನಿಸ್ಕೊಂಡಿದೆ. ಇದು ಸುಮಾರು 156 ಎಕರೆ ವಿಸ್ತೀರ್ಣವನ್ನು ಹೊಂದಿದೆ. ಈ ದೇವಾಲಯವು ವಿಷ್ಣುವಿನ ಶಯನ ರೂಪವಾಗಿರ್ತಕ್ಕಂತಹ ಶ್ರೀ ರಂಗನಾಥನಿಗೆ ಸಮರ್ಪಿತವಾಗಿರ್ತಕ್ಕಂತಹ ಪ್ರಸಿದ್ಧ ದೇವಾಲಯ. ಇದು 21 ಗೋಪುರಗಳನ್ನು ಹೊಂದಿದೆ. ಸುಂದರವಾದ ಕೆತ್ತನೆಗಳು ಮತ್ತು ಸುವಿಶಾಲವಾದಂತಹ ಪ್ರಾಂಗಣವನ್ನ ಹೊಂದಿದೆ. ಇದು ವಾಸ್ತುಶಿಲ್ಪದ ಅದ್ಭುತವಾಗಿರ್ತಕ್ಕಂತಹ ಕೊಡುಗೆಯಾಗಿದೆ. ಈ ದೇವಾಲಯವು 1000 ಕಂಬಗಳ ಸಭಾಂಗಣವನ್ನ ಮತ್ತು ಭವ್ಯ ಕಲಾಕೃತಿಯನ್ನ ಹೊಂದಿರೋದಕ್ಕೆ ಇವತ್ತು ದಕ್ಷಿಣ ಭಾರತದಾದ್ಯಂತ ಪ್ರಸಿದ್ಧಿತಿಯನ್ನ ಪಡ್ಕೊಂಡಿದೆ. ಎರಡನೇ ಅತಿ ದೊಡ್ಡ ದೇವಾಲಯ ಅಂತ ಹೇಳಿದ್ರೆ ದೆಹಲಿಯಲ್ಲಿರುವ ಅಕ್ಷರಧಾಮ ದೇವಾಲಯ. ಭಾರತದ ಪ್ರಾಚೀನ ಕಲೆ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನ ಸಂಕೇತಿಸುವಂತಹ ಆಧುನಿಕ ಅದ್ಭುತ ಕಲಾಕೃತಿ ಇದು. ಇದರ ಕೇಂದ್ರ ಸ್ಮಾರಕವು 100 ಎಕರೆಗಳಷ್ಟು ವಿಸ್ತಾರವಾದಂತಹ ದೇವಾಲಯ ಸಂಕೀರ್ಣವನ್ನು ಹೊಂದಿದೆ. ಮೇಲೆ ಗುಲಾಬಿ ಮರಳುಗಲ್ಲಿನ ಮತ್ತು ಬಿಳಿ ಅಮೃತ ಶಿಲೆಯಿಂದ ಮಾಡಲ್ಪಟ್ಟಿರ್ತಕ್ಕಂತಹ ದೇವಾಲಯ ಇದಾಗಿದೆ. ಇದು ಸ್ವಾಮಿ ನಾರಾಯಣನ ಕೇಂದ್ರವಾಗಿದೆ. ಅಕ್ಷರಧಾಮ ಮಂದಿರವು ಅತ್ಯಂತ ಪ್ರಮುಖವಾಗಿರ್ತಕ್ಕಂತಹ ಆಕರ್ಷಣೀಯ ಕೇಂದ್ರವೂ ಕೂಡ ಹೌದು. ಈ ದೇವಾಲಯದ ವಿಶಾಲವಾಗಿರ್ತಕ್ಕಂತಹ ಉದ್ಯಾನವನವು ಅಲ್ಲಿ ಯೋಗಿ ಹೃದಯ ಕಮಲ್ ಅಂದ್ರೆ ಕಮಲ ಉದ್ಯಾನವನ ಇವತ್ತಿಗೂ ಕೂಡ ಪ್ರಶಾಂತಿಯನ್ನ ನೀಡುವಂತಹ ಕೇಂದ್ರವಾಗಿದೆ. ಭಾರತೀಯ ಸಂಸ್ಕೃತಿಯ ಪ್ರದರ್ಶನ ಮತ್ತು ಯಜ್ಞ ಮಂಟಪವನ್ನು ಈ ದೇವಾಲಯ ಒಳಗೊಂಡಿದೆ ಅನ್ನುವಂಥದ್ದೇ ಒಂದು ಹೆಮ್ಮೆಯ ವಿಷಯ. ನಂತರ ನೋಡ್ತಕ್ಕಂಥದ್ದೇ ಗುಜರಾತಿನ ದ್ವಾರಕಾ ನಗರದಲ್ಲಿರುವಂತಹ ದ್ವಾರಕಾಧೀಶನ ದೇವಾಲಯ, ಅದು ಶ್ರೀಕೃಷ್ಣನ ದೇವಾಲಯ.
ಚಾರ್ಧಾಮ್ ಯಾತ್ರಾ ಸ್ಥಳಗಳಲ್ಲಿ ಒಂದು ಅಂತ ಅನ್ನಿಸ್ಕೊಂಡಿರ್ತಕ್ಕಂಥ ಇದು ಭಾರತದ ಅತ್ಯಂತ ಪವಿತ್ರವಾದಂತಹ ದೇವಾಲಯಗಳಲ್ಲಿ ಒಂದಾಗಿದೆ. ಇದು 5 ಅಂತಸ್ತಿನ ದೇವಾಲಯವಾಗಿದ್ದು 72 ಸುಂದರವಾದಂತಹ ವಾಸ್ತುಶಿಲ್ಪದ ಕಂಬಗಳು ಅದಕ್ಕೆ ಅಲಂಕಾರವನ್ನ ನೀಡ್ತಾ ಇದೆ. ಇದರ ಮುಖ್ಯ ಗುಮ್ಮಟವು 43 ಮೀಟರ್ ಎತ್ತರದಲ್ಲಿದೆ. ಸುಂದರವಾದಂತಹ ಕೆತ್ತನೆಗಳಿಂದ ಇದು ಅಲಂಕಾರಗೊಂಡಿದೆ. ಈ ದೇವಾಲಯ ಸುಂದರವಾದಂತಹ ಕರಾವಳಿ ಪ್ರದೇಶದಲ್ಲಿ ನೆಲೆ ನಿಂತಿದೆ. ಇದು ಅದಕ್ಕೆ ಮತ್ತಷ್ಟು ಆಕರ್ಷಣೀಯ ನೋಟವನ್ನ ನೀಡ್ತಾ ಇದೆ. ಹಾಗಾಗಿ ದ್ವಾರಕಾ ನಗರದ ಶ್ರೀಕೃಷ್ಣನ ದೇವಾಲಯ ಭಾರತದ ಅತ್ಯಂತ ಪ್ರಸಿದ್ಧವಾದಂತಹ ಪ್ರವಾಸಿ ತಾಣಗಳಲ್ಲಿ ಒಂದು ಅಂತ ಹೇಳಿದ್ರೆ ತಪ್ಪಲ್ಲ. ನಂತರ ನೋಡ್ತಕ್ಕಂಥದ್ದೇ ದಕ್ಷಿಣ ಭಾರತದ ಅತ್ಯಂತ ಪ್ರಸಿದ್ಧವಾದಂತಹ ಯಾತ್ರಾ ಸ್ಥಳ, ಅದು ಶ್ರೀ ಮೀನಾಕ್ಷಿ ದೇವಾಲಯ. ಅದನ್ನ ಮಧುರೈ ಮೀನಾಕ್ಷಿ ದೇವಾಲಯ ಅಂತಲೂ ಕೂಡ ನಾವು ಸಂಬೋಧಿಸ್ತೀವಿ. ಪಾರ್ವತಿಯ ಅವತಾರವಾಗಿರ್ತಕ್ಕಂತಹ ದೇವಿ ಮೀನಾಕ್ಷಿ ಮತ್ತು ಶಿವನ ಅವತಾರವಾದಂತಹ ಸುಂದರೇಶನಿಗೆ ಅರ್ಪಿತವಾಗಿರ್ತಕ್ಕಂತಹ ಈ ದೇವಾಲಯ ದ್ರಾವಿಡ ವಾಸ್ತುಶಿಲ್ಪಕ್ಕೆ ಉದಾಹರಣೆಯಾಗಿದೆ. ಇದು 14 ದೊಡ್ಡ ಗೋಪುರಗಳನ್ನು ಹೊಂದಿರುತ್ತೆ. ಅವುಗಳಲ್ಲಿ ಅತ್ಯಂತ ಗಮನಾರ್ಹವಾದದ್ದು 52 ಮೀಟರ್ ಎತ್ತರದಲ್ಲಿರ್ತಕ್ಕಂತಹ ಗೋಪುರ. ವಿವರವಾಗಿರ್ತಕ್ಕಂತಹ ಶಿಲ್ಪಗಳು, ದೊಡ್ಡ ಸಭಾಂಗಣಗಳು ಮತ್ತು ದೇವಾಲಯದ ಐತಿಹಾಸಿಕ ಮಹತ್ವವನ್ನ ಇಲ್ಲಿ ಭೇಟಿ ಕೊಟ್ಟೇ ನೀಡಬೇಕಾಗತ್ತೆ. ಇಲ್ಲಿ ಭೇಟಿ ಕೊಡೋದಕ್ಕೆ ಮುಖ್ಯವಾದ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಆಧ್ಯಾತ್ಮಿಕತೆ ಮತ್ತು ವಾಸ್ತುಶಿಲ್ಪಕ್ಕೆ ಅತ್ಯಂತ ಸ್ಥಾನಮಾನವನ್ನ ನೀಡುವಂತಹ ದೇವಾಲಯ ಮಧುರೈ ಮೀನಾಕ್ಷಿ ದೇವಾಲಯ ಅಂತ ಹೇಳಿದ್ರೆ ತಪ್ಪಲ್ಲ. ನಂತರ ಗುಜರಾತಿನ ವೇರಾವಲ್ ಬಳಿ ಇರ್ತಕ್ಕಂತಹ ಪ್ರಭಾಸ್ ಪಟ್ಟಣದಲ್ಲಿರ್ತಕ್ಕಂತಹ ಸೋಮನಾಥ ದೇವಾಲಯ. ಇದು ಶಿವನಿಗೆ ಸಮರ್ಪಿತವಾಗಿರ್ತಕ್ಕಂತಹ ಪ್ರಾಚೀನ ದೇವಾಲಯಗಳಲ್ಲಿ ಒಂದಾಗಿದೆ. ಇದು ಭಾರತದ 12 ಪವಿತ್ರ ಜ್ಯೋತಿರ್ಲಿಂಗಗಳಲ್ಲಿ ಒಂದು ಅಂತ ಹೇಳಬಹುದು. ಈ ದೇವಾಲಯದ ಪ್ರಸ್ತುತ ವಾಸ್ತುಶಿಲ್ಪ ಚಾಲುಕ್ಯರ ಶೈಲಿಯಲ್ಲಿದೆ ಮತ್ತು ಈ ದೇವಾಲಯ ಅರಬ್ಬಿ ಸಮುದ್ರವನ್ನು ನೋಡುತ್ತಾ ಭವ್ಯವಾಗಿ ನಿಂತಿರುವಂತೆ ಕಾಣ್ತಾ ಇದೆ. ಇದು ತನ್ನ ಜೀವಿತಾವಧಿಯಲ್ಲೇ ಹಲವು ಬಾರಿ ಪುನರ್ನಿರ್ಮಾಣ ಮಾಡಲ್ಪಟ್ಟಿರ್ತಕ್ಕಂತಹ ಶೌರ್ಯದ ಧ್ವಜವನ್ನ ಒಳಗೊಂಡಿದೆ. ಇದರಲ್ಲಿ ಭವ್ಯವಾದ ಎತ್ತರ ಗೋಪುರಗಳಿವೆ ಮತ್ತು ವ್ಯಾಪಕವಾಗಿ ಕೆತ್ತನೆ ಮಾಡಿರ್ತಕ್ಕಂತಹ ಆ ಕೆತ್ತನೆಯ ಶೈಲಿ ಆ ಗೋಪುರಕ್ಕೆ ಮತ್ತಷ್ಟು ಮೆರಗನ್ನ ನೀಡ್ತಾ ಇದೆ. ಈ ದೇವಾಲಯವು ಆಕ್ರಮಣಕಾರರಿಂದ ಹಿಂದೆ ಹಲವು ಬಾರಿ ಲೂಟಿಗೊಳಗಾಗಿತ್ತು ಅನ್ನುವಂಥದ್ದು ನಿಮಗೆಲ್ಲ ಗೊತ್ತಿದೆ. ನಂತರ ನೋಡ್ತಕ್ಕಂಥದ್ದೇ ಕಾಶಿ ವಿಶ್ವನಾಥ ದೇವಾಲಯ. ಹಿಂದೂಗಳ ಪವಿತ್ರ ಕೇಂದ್ರ ಇದು. ಶಿವನಿಗೆ ಸಮರ್ಪಿತವಾಗಿರ್ತಕ್ಕಂತಹ ವಿಶ್ವನಾಥನ ದೇವಾಲಯ ಅತ್ಯಂತ ಪ್ರಾಚೀನ ಮತ್ತು ಪವಿತ್ರ ದೇವಾಲಯಗಳಲ್ಲಿ ಒಂದು. ಈ ದೇವಾಲಯವು ಗಂಗಾ ನದಿಯ ತಟದಲ್ಲಿದೆ ಮತ್ತು ಹೊಳೆಯುವ ಚಿನ್ನದ ಶಿಖರಗಳನ್ನು ಅದು ಒಳಗೊಂಡಿದೆ.
ಸಂಪೂರ್ಣವಾಗಿ ಚಿನ್ನದಿಂದ ಮಾಡಿರ್ತಕ್ಕಂತಹ ಗೊಮ್ಮಟಗಳು ಅದರ ನೆತ್ತಿಯ ಮೇಲೆ ಇದೆ. ಈ ಕಾಶಿ ವಿಶ್ವನಾಥ ದೇವಾಲಯದ ಕಟ್ಟಡ ಕಿರಿದಾದ ಲೇನ್ಗಳ ಚಕ್ರವ್ಯೂಹದ ನಡುವೆ ಇದೆ. ಪವಿತ್ರ ಗಂಗೆಯ ಪಕ್ಕದಲ್ಲಿರ್ತಕ್ಕಂತಹ ಈ ಆಧ್ಯಾತ್ಮಿಕ ಕೇಂದ್ರ ಭಾರತದ ಪ್ರಸಿದ್ಧ ಹಿಂದೂ ಕೇಂದ್ರಗಳಲ್ಲಿ ಒಂದು ಅಂತ ಅನಿಸ್ಬೋದು. ಪ್ರತಿಯೊಬ್ಬ ಹಿಂದೂನು ಒಮ್ಮೆ ಆದರೂ ಇದನ್ನು ನೋಡಬೇಕು ಅಂತಹ ಆಸೆ ಪಡುವಂತಹ ದೇವಾಲಯವೇ ಈ ಕಾಶಿ ವಿಶ್ವನಾಥ ದೇವಾಲಯ. ನಂತರ ನೋಡ್ತಕ್ಕಂಥದ್ದೇ ಪದ್ಮನಾಭ ಸ್ವಾಮಿ ದೇವಾಲಯ. ಕೇರಳದ ತಿರುವನಂತಪುರಂನಲ್ಲಿರ್ತಕ್ಕಂತಹ ಅನಂತ ಪದ್ಮನಾಭ ಸ್ವಾಮಿ ದೇವಾಲಯ ವಿಷ್ಣುವಿನ ಶಯನ ರೂಪದಲ್ಲಿ ಇರ್ತಕ್ಕಂತಹ ದೇವಾಲಯ. ಈ ಪ್ರಾಚೀನ ದೇವಾಲಯವು ಶ್ರೀಮಂತ ದೇವಾಲಯಗಳಲ್ಲಿ ಒಂದು ಅಂತ ಹೇಳಲಾಗಿದೆ ಮತ್ತು ಅದರಿಂದ ಅದು ತನ್ನ ಐಶ್ವರ್ಯಕ್ಕೆ ಮಾತ್ರ ಅಲ್ಲದೆ ಅದರ ಗುಪ್ತ ನಿಧಿಗೂ ಕೂಡ ಇವತ್ತಿಗೂ ಕೂಡ ಪ್ರಸಿದ್ಧವಾಗಿರ್ತಕ್ಕಂತಹ ದೇವಾಲಯ ಯಾವುದಪ್ಪ ಅಂತ ಹೇಳಿದ್ರೆ ಅದು ಅನಂತ ಪದ್ಮನಾಭ ಸ್ವಾಮಿ ದೇವಾಲಯ. ಇದು 100 ಅಡಿ ಎತ್ತರದ ಗೋಪುರಗಳನ್ನ ಹೊಂದಿದೆ. ಜೊತೆಗೆ ಭವ್ಯವಾದ ಒಳಗಿನ ಗರ್ಭಗುಡಿಯನ್ನ ಇದು ಹೊಂದಿದೆ. ಇದು ಅಸಾಧಾರಣವಾಗಿರ್ತಕ್ಕಂತಹ ಸಂಕೀರ್ಣವಾದ ಭಿತ್ತಿ ಚಿತ್ರಗಳು ಮತ್ತು ಕೆತ್ತನೆಗಳನ್ನ ಹೊಂದಿದೆ. ಈ ದೇವಾಲಯ ಕೇರಳದ ವೈಶಿಷ್ಟ್ಯತೆಯನ್ನ ಮತ್ತು ವಾಸ್ತುಶಿಲ್ಪದ ಶೈಲಿಯನ್ನ ಹೊಂದಿದೆ. ಜೊತೆಗೆ ತಿರುವಾಂಕೂರಿನ ರಾಜಮನೆತನದವರೊಂದಿಗೆ ಇದು ಇವತ್ತಿಗೂ ಕೂಡ ಪೂಜಿಸಲ್ಪಡ್ತಕ್ಕಂತಹ ದೇವಾಲಯ ಆಗಿದೆ. ಇದರ ಜೊತೆ ಜೊತೆಗೆ ಮತ್ತೆ ತಿರುಪತಿಯಲ್ಲಿರ್ತಕ್ಕಂತಹ ತಿಮ್ಮಪ್ಪನ ದೇವಾಲಯ ಭಾರತದ ಅತ್ಯಂತ ಶ್ರೀಮಂತ ಮತ್ತು ಪ್ರಸಿದ್ಧ ದೇವಾಲಯಗಳಲ್ಲಿ, ಭಾರತದಲ್ಲಿ ಭೇಟಿ ನೀಡುವಂತಹ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂತಹ ಮತ್ತು ಅತ್ಯಂತ ಹೆಚ್ಚು ಜನ ಭೇಟಿ ನೀಡತಕ್ಕಂತಹ ಕೇಂದ್ರ ಯಾವುದಪ್ಪ ಅಂತ ಹೇಳಿದ್ರೆ ಅದು ತಿರುಪತಿ ತಿಮ್ಮಪ್ಪನ ದೇವಾಲಯ. ಅದರ ಜೊತೆಗೆ ನಮ್ಮ ಕನ್ನಡ ನಾಡಿನಲ್ಲಿರ್ತಕ್ಕಂತಹ ಧರ್ಮಸ್ಥಳದ ಮಂಜುನಾಥ, ಕುಕ್ಕೆ ಸುಬ್ರಹ್ಮಣ್ಯ ಇವೆಲ್ಲವೂ ಕೂಡ ಪ್ರಸಿದ್ಧ ದೇವಾಲಯಗಳ ಸಾಲಿನಲ್ಲಿ ಒಂದಾಗಿದೆ. ಸೊ ಗೆಳೆಯರೇ, ನೋಡಿದ್ರಲ್ಲ, ಇದು ನಮ್ಮ ಭಾರತೀಯ ವೈಶಿಷ್ಟ್ಯತೆ ಮತ್ತು ಆಧ್ಯಾತ್ಮಿಕ ಕೇಂದ್ರಗಳನ್ನ ಹೊಂದಿರತಕ್ಕಂತಹ ದೇವಾಲಯಗಳ ಕುರಿತು ಒಂದಿಷ್ಟು ಮಾಹಿತಿ. ಈ ಮಾಹಿತಿಯ ಕುರಿತು ನಿಮ್ಗೆ ಏನನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಈ ಮಾಹಿತಿ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.